ನಮ್ಗಲ್ಲಿ ಹಾದಿ ಬೇಕು, ಹಾದಿ ದಾರಿ ಕೇಳಿ ಕಡೆ ಮತ್ತೆ ನಮ್ಗೆ ಹಾದಿ ದಾರಿನೂ ಬೇಕು, ನಮಗೆಲ್ಲರೂ ಜಾಗ ಕೊಡಿ.
ಏನ್ ಬೇಕು? ಹಾದಿ, ದಾರಿ. ಶಾಸಕರನ್ನ ಕೇಳೋಣ, ಶಾಸಕರನ್ನ ಕರೀರಿ. ಅಲ್ಲಿ ಶಾಸಕರಿದ್ದಾರೆ ನೋಡಿ, ಇಲ್ಲೇ ಇದ್ದಾರೆ, ಇಲ್ಲೇ ನಿಮ್ಮ ಕ್ಯಾಮ್ರಾ ಮುಂದೆನೆ ಕೇಳಿಸ್ತೀನಿ ಅವ್ರಿಗೆ. ಕೇಳಿ, ಬಂದ್ರು ಶಾಸಕರು ಕೇಳಿ, ಧೈರ್ಯವಾಗಿ ಪ್ರಶ್ನೆ ಮಾಡಿ, ನಿಮ್ಗೇನ್ ಬೇಕೋ ಅದನ್ನ ಮಾಡ್ತಾರೆ
ಏನ್ ಬೇಕು?
ಶಾಸಕರೇ. ಅವ್ರಿಗೆ ಒಂದು
ಮತ್ತೆ ಹೊರ ಇದ್ರ ಜಾಗ ರೋಡಿಲ್ಲ, ನಮಗೆ ಮನೆ ಬೇಕು. ನಮ್ಮ ಮಕ್ಕಳ ಮರಿ ಬಿಟ್ಟು ಹಾಕೊಂಡು ಇಷ್ಟು ನೀರಲ್ಲಿ ಹಾಯ್ದಾಕ ಬರ್ಬೇಕಾತಿದು. ನಮಗೆ ಹಳ್ಳಿ ಸೈಡ್ ಮನೆ ಇತ್ತು, ಹಳ್ಳಿ ಬಂತಂದ್ರೆ ಹೋಗುದೇ ನಾವು.
ಈ ಮನೆ ಎಲ್ಲರೂ ಬೇರೆ ಜಾಗ ನೋಡ್ಬೇಕಲ್ಲ,
ಬೇರೆ ಜಾಗ ನೋಡಿ, ನಮಗೆ ದಾರಿ ನೋಡಿ, ನಮ್ಗೆ ದಾರಿನೂ ಇಲ್ಲ, ದಾರಿ ಇಲ್ಲ, ದಾರಿ
ದಾರಿ ಇಲ್ಲ ಅಲ್ಲ, ದಾರಿ ಇಲ್ಲ ಅಂತ ಹೇಳಿದ್ರೆ ಅದು ಬೇರೆ ಜಾಗ ಉಂಟಾ ಅಥವಾ ಖಾಲಿ ಉಂಟಾ ಜಾಗ?
ಜಾಗ ಬೇರೆಯವ್ರ ಗದ್ದೆಗೆ ತಾವು ಕೊಡ್ತೀಯ ಅಂದು ಹೇಳ್ತಿರು.
ಅದು ನಾನು ಹೆಂಗೆ ಬಿಡಿಸೋದು? ಈಗ ನಿನ್ನ ಮನೆ ದಾರಿ
ಅಲ್ಲ, ನಮ್ಗೆ ಕೊಡ್ತೀಯ ಅಂದು ಹೇಳ್ತಿರು ಅವರು.
ಕೊಡುದಿದ್ರೆ ನಾನು ರೋಡ್ ಮಾಡಿ ಹಾಕ್ಕೊಡ್ತೇನೆ.
ಹಾಂ, ಕೊಡ್ತೀಯ ಅಂದು ಹೇಳ್ತಿರು. ನಮ್ಮ ಮಿಟ್ ನೀರಲ್ಲಿ
ಅಲ್ಲಲ್ಲ, ನೀವು ಅಮ್ಮ ಅವ್ರ ಹತ್ರ ಕೇಳ್ಕೊಳ್ಳಿ, ಅವ್ರು ಕೊಡೋದಿದ್ರೆ ರೋಡ್ ಮಾಡಿಕೊಡ್ತೇನೆ, ತಕ್ಷಣ ಕಾಂಕ್ರೀಟ್ ರೋಡ್ ಮಾಡಿಕೊಡ್ತೇನೆ.
ಅವ್ರು ಅವ್ರು ಇದು ಇವ್ರಾರು ನನಗೆ ಮಾಡಂದ್ರೆ ಮಾಡ್ತಿರು, ಒಟ್ಟೆಲ್ಲ ದುಡ್ಡು ಪೂರೈಸೋದಿಲ್ಲ ಅಂತಿರು. ಎಷ್ಟಾರು ದುಡ್ಡು ಹಾಕ್ಕೊಟ್ರೆ.
ಅದು ನಿಮ್ಗೆ ಸಂಬಂಧ ಇಲ್ಲ, ರೋಡ್ ನನ್ನ ಸಂಬಂಧ.
ಹಾಂ ಹಾಂ,
ನೀವು ಜಾಗ ತಗೊಂಡು ಬಾಕಿಯವ್ರು ಜಾಗ ಬಿಡ್ಬೇಕಲ್ಲ ಮನೆಯವರು.
ಅಜ್ಜಿ, ಈಗ ನಿಮ್ಗೆ ರೋಡ್ ಇಲ್ಲ ಅಂದ್ರಲ್ವಾ, ಅಲ್ಲಿ ನೀವು ಒಂದ್ ಕೆಲಸ ಮಾಡಿ, ಅದ್ ಯಾರು ಜಾಗ ಬಿಟ್ಕೊಡ್ತೆ ಅಂತಂದ್ರಲ್ಲ ನೋಡಿ, ಈಗ MLA ಅವರು ಭರವಸೆ ಕೊಟ್ಟಿದ್ದಾರೆ ಕ್ಯಾಮ್ರಾ ಮುಂದೆ. ಅದಾಗಿಲ್ಲ ನಾವು ಅವ್ರನ್ನ ಪ್ರಶ್ನೆ ಮಾಡ್ತೀವಿ, ನೀವು ಜಾಗ ತೋರಿಸಿ ಅವ್ರಿಗೆ ನಿಮ್ಗೆ ಜಾಗದ ವ್ಯವಸ್ಥೆ. ಖುಷಿ ಆಯ್ತಾ?
ಆಯಿತು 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 ಆಯಿತು.
ಖುಷಿ ಆಯ್ತಾ? ಖುಷಿಯಾಗಿರ್ಬೇಕು, ಆಯ್ತಾ? ಖುಷಿಯಾಗಿರ್ಬೇಕು. ಹಾ, ಎಸ್ ನೋಡಿ, ಈಗ ಈ ಗಂಜಿ ಕೇಂದ್ರದಲ್ಲಿರುವಂತ, ಸಾರಿ, ಕಾಳಜಿ ಕೇಂದ್ರದಲ್ಲಿರುವಂತ ಪ್ರತಿಯೊಬ್ಬರು ಕೂಡ ಅವರು ತಮ್ಮ ಅಳ್ಳನ್ನ ವ್ಯಕ್ತಪಡಿಸ್ತಿದ್ದಾರೆ. ಅವ್ರಿಗೆ ಎಲ್ಲ ರೀತಿಯಂತ ವ್ಯವಸ್ಥೆಯನ್ನ ಮಾಡುವಂತ ಕೆಲಸಗಳಾಗ್ತಾ ಇದೆ. ಮಳೆ ಆದಷ್ಟು ಆರ್ಭಟವನ್ನ ಕಡಿಮೆ ಮಾಡಲಿ, ಎಲ್ಲರೂ ಕೂಡ ಕಾಳಜಿ ಕೇಂದ್ರದಿಂದ ವಾಪಸ್ ಅವರ ತಮ್ಮ ತಮ್ಮ ನಿವಾಸಕ್ಕೆ ಹೋಗ್ಲಿ ಅಂತೇಳಿ ನಾವು ಕೂಡ ಆಶಿಸ್ತೀವಿ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Nagendra Babu, Republic Kannada, Uttara Kannada ಜಿಲ್ಲೆ.
ಅಡ್ಡಿಲ್ಲ, ನಮ್ಗೆ ಚಲೋ ಮಾಡ್ತಾರೆ.
ಮನೆನ ಮಿಸ್ ಮಾಡ್ಕೋತಾ ಇದ್ದೀರಾ?
ಹೌದು, ಮನೆಯದ್ದೇ ತೊಂದರೆ ಈಗ ನಮಗೆ. ಹೋಗ್ಲಿಕ್ಕೆ ಆಗುದಿಲ್ಲ ಅಲ್ಲಿ. ಗ್ಯಾಸ್ ಬಿಡ್ತಾರಂತೆ, ಬೆಂಕಿ.
ಎಷ್ಟು ಜನ ಇದ್ರಿ ನೀವು ಮನೇಲಿ?
ನಾವು ಒಂದು ಕುಟುಂಬ 4 ಮಂದಿ ಇದ್ದಾರೆ. ಹೌದು.
ಎಸ್ ನೋಡಿ, ಅವ್ರಿಗೆ ಒಂದ್ ರೀತಿಲಿ ನಾವು ಕಾಳಜಿ ಕೇಂದ್ರದಲ್ಲಿ ಇದ್ದೀವಿ ಅಂತೇಳಿ ಅವ್ರಿಗೆ ಒಂದ್ ರೀತಿಲಿ ಬೇಸರ ಇದೆ. ಆದ್ರೂ ಕೂಡ ಅವ್ರಿಗೆ ಮನೆಯನ್ನ ಮಿಸ್ ಮಾಡಿಕೊಳ್ಳೋದಕ್ಕೆ ಒಂದಷ್ಟು ಮುಂದಾಗ್ತಾರೆ. ನೋಡಿ, ಇಲ್ಲಿ ಒಂದು ಮಗು ಇದೆ, ಅವ್ರನ್ನೂ ಕೂಡ ಮಾತಾಡ್ತೀನಿ. ಪುಟ್ಟ, ಏನ್ ನಿನ್ನ ಹೆಸರು?
ನಾಗಶ್ರೀ.
ಎಷ್ಟು ದಿವಸ ಇಲ್ಲಿ ಇಲ್ಲಿಗೆ ಬಂದು?
5.
5 ದಿನ ಆಯ್ತಾ? ಏನಾಯ್ತಲ್ಲಿ ನಿಮ್ಮ ಊರಲ್ಲಿ?
ಗುಡ್ಡ ಕುಸಿತ.
ಹೌದಾ? ನೀವು ನೋಡಿದ್ರ ಅದು ಗುಡ್ಡ ಕುಸ್ತಿದ್ದು ನಿಮ್ ಕಣ್ ಕಾಣಿಸ್ತಾ?
ಇಲ್ಲ.
ಇಲ್ಲಿ ಖುಷಿಯಾಗಿದ್ದೀರಾ ಕಾಳಜಿ ಕೇಂದ್ರದಲ್ಲಿ?
ಹಾಂ.
ನಿಮ್ಗೆ ಇಲ್ಲಿ ಇರಕ್ಕೆ ಇಷ್ಟ ಆಗ್ತಿದ್ಯಾ, ಮನೆಗಿರಕ್ಕೆ ಇಷ್ಟ ಆಗತ್ತಾ?
ಆಗ್ತದೆ.
ಎಲ್ಲಿ ಮನೆಗೆ ಹೋಗ್ಬೇಕು ಅನಿಸ್ತಿದ್ಯಾ?
ಹೌದು.
ಮನೆ ಹತ್ರ ನೀರುಂಟಾ ತುಂಬಾ?
ಹಾಂ, ಹೌದು.
ಹೌದಾ?
ಹ್ಞೂ.
ಬೇಜಾರಾಗ್ತಿದ್ಯಾ ಇಲ್ಲಿ?
ಇಲ್ಲ.
ಇಲ್ಲ, ಯಾಕೆ ಫ್ರೆಂಡ್ಸ್ ಎಲ್ಲ ಇದಾರೆ ಅಂತನಾ? ಜೊತೆಗೆ ಒಟ್ಟಿಗೆ ಇರ್ಬೋದು, ಆಟ ಆಡ್ಬೋದು ಅಂತನಾ?
ಹ್ಞೂ, ಹಾಂ.
ಅವರು ಶಾಸಕರು ಕೇಳಬೇಕಿತ್ತು ನಮ್ಗೊಂದು ಆಟದ ಸಾಮಾನು ಕೊಡ್ಸಿ ಅಂತ.
ಹ್ಞೂ.
ಕೇಳುವ ಶಾಸಕರಿಗೆ? ಕೇಳ್ತೀರಾ ಶಾಸಕರನ್ನ? ಕೇಳ್ತೀರಾ? ಕರೆಸ್ಲಾ? ಕೇಳಿ, ನಿಮ್ಗೆ ಏನು ಆಟ ಸಾಮಾನು ಬೇಕಾ ಇಲ್ಲ ಆಟ ಆಡಕ್ಕೆ?
ಬೇಡ ಬೇಡ.
ಬೇಡ. ಆಟ ಆಡಕ್ಕೆ ಫ್ರೆಂಡ್ಸ್ ಜೊತೆ, ಫ್ರೆಂಡ್ಸ್ ಒಟ್ಟಿಗೆ? ಫ್ರೆಂಡ್ಸ್ ಎಲ್ಲ ಇದಾರಲ್ಲ.
ಹ್ಞೂ.
ಬರೀ ಊಟ ತಿಂಡಿ ಸಿಗ್ತಾ ಇದೆ ನಿಮ್ಗೆ.
ಹಾಂ.
ಕೇಳಿ, ಶಾಸಕ ಇಲ್ಲೇ ಇದ್ದಾರೆ. ನಮ್ಗೆ ಇಲ್ಲಿ ಕಾಲ ಕಳೆಯೋಕ್ಕೆ ಕೇರಂ ಬೋರ್ಡು ಏನಾದ್ರೂ ಒಂದು ಕೊಡ್ಸಿ ಅಂತ ಕೇಳಬೇಕು ನೀವು. ಕೇಳೋಣ ಈಗ ಶಾಸಕರನ್ನ. ಬಂದ್ರು ನೋಡಿ, ಈಗ ಕೇಳಿ. ಒಂದು ಆಟ ಆಡಕ್ಕೆ ಸಾಮಾನು ಬೇಕಂತ, ಆಟ ಆಡಕ್ಕೆ ಎಂತಾದ್ರು ಸಾಮಾನು ವ್ಯವಸ್ಥೆ ಮಾಡ್ಬೋದು ಅವ್ರಿಗೆ?
ಸ್ವಲ್ಪ ಮಾಡಿ. ಏನಾಗ್ಬೇಕಮ್ಮ?
ಮಕ್ಕಳೆಲ್ಲ ಈಗ ಎಲ್ಲ ಇದಾರಲ್ಲ ನೋಡಿ, ಅವರೆಲ್ಲ ಒಟ್ಟಿಗೆ ಕೂರ್ಕೊಂಡು ಒಂದು ಕ್ಯಾರಂ ಬೋರ್ಡು, ಚೆಸ್ ಬೋರ್ಡ್ ಎಂತಾದ್ರು ಅವ್ರಿಗೆ ವ್ಯವಸ್ಥೆ ಆಗ್ಬೋದಾ?
ಏನಾಗ್ಬೇಕೇನೆ? ಏನು ಕ್ಯಾರಂ ಬೋರ್ಡ್ ಬೇಕೆ? ಆಟ ಆಡ್ತೀರೇನೆ? ಏನಾಗ್ಬೇಕು ಹೇಳು.
ಹೇಳ, ಆಟ ಆಡಕ್ಕೆ ಎಲ್ಲ ಬ್ಯಾಟು ಬಾಲು ಚೆಂಡೆ ಅಂತ ಬೇಕಾ?
ಬಾಲ್ ಕೊಡ್ಲ್ಯಾ?
ಆಟ ಆಡಕ್ಕೆ ಅಂತ ಇದಾರೆ ಇಲ್ಲಿ ಕೇಳಿ.
ಏಕೆ
ಚಿಕ್ಕದಂತಾದ್ರೆ ಕ್ಯಾರಂ ಬೋರ್ಡ್ ಏನಾದ್ರು ಆದ್ರೆ ಅವ್ರಿಗೆ ಒಂದು ಆಟ ಆಡಕ್ಕೆ ಅವ್ರಿಗೆಲ್ಲ ಇಲ್ಲಿ ಬೇಜಾರಾಗ್ತಾ ಉಂಟು ಸರ್ ಎಲ್ಲ.
ಆ ಮಕ್ಕಳಿಗೆ ಆಟ ಆಡೋದೇನಿಲ್ಲ ಸಾಮಾನ್ಯ ಇಲ್ಲಿ.
ಇದೆ ಸರ್, ಚೆಸ್ ಬೋರ್ಡ್ ಇದೆ.
ನಲಿ ಕಲಿ ಇಲ್ಲ.
ನಮ್ದು ಹೈಸ್ಕೂಲು ಸರ್, ಚೆಸ್ ಇದೆ ಸರ್.
ಚೆಸ್ ಅವ್ರಿಗೆ ಗೊತ್ತಾಗ್ಲಿಕ್ಕಿಲ್ಲ.
ಹಾ, ಹೈಸ್ಕೂಲ್ ಇದು ಸರ್.
ಕ್ಯಾರಂ ಬೋರ್ಡ್ ಬೇಕಾದ್ರೆ ಒಂದು ತರಿಸುವ. ಕ್ಯಾರಂ ಬೋರ್ಡ್ ಗೊತ್ತಾಗ್ತದೇನೆ ಆಡ್ಲಿಕ್ಕೆ?
ಕಲಿತೀರಾ ತರ್ಸ್ಕೊಟ್ರೆ ಕ್ಯಾರಂ ಬೋರ್ಡು? ನೋಡಿ, ಶಾಸಕರು ಇಲ್ಲಿದ್ದಾರೆ, ಅವ್ರಿಗೆ ಒಂದು ಕ್ಯಾರಂ ಬೋರ್ಡ್ ವ್ಯವಸ್ಥೆಯನ್ನು.
ಹಾವು ಏಣಿ ಎಲ್ಲ ತಗೊಂಡ್ಬರ್ತೇನೆ.
ಹಾವು
ಹಾವು ಏಣಿ ತಗೊಂಬರ್ಲಿ.
ಹಾವೇಣಿ, ಲೂಡೋ, ಚೆಸ್ಸು ಅಂಥವು ಸಣ್ಣ ಸಣ್ಣದ್ರೊಳಗೆ ಆಡೋಕಾಗ್ತದೆ.
ಲೂಡೋ ಲೂಡೋ
ಕ್ಯಾರಮ್ ಎಲ್ಲ ದೊಡ್ಡ ಪ್ಲೇಸು, ಟೇಬಲ್ ಎಲ್ಲ ಬೇಕಾಗ್ತದೆ.
ಕಳಿಸ್ಕೊಡ್ತೇನೆ. ಹಾಂ.
ನೋಡಿ, ಈಗ ಮಕ್ಕಳಿಗೆ ಎಲ್ಲರೂ ಕೂಡ ಒಟ್ಟಿಗೆ ಇದ್ದಾರೆ, ಮನೆ ಮಿಸ್ ಮಾಡ್ಕೊಳ್ತಿದ್ದಾರೆ, ಕಾಳಜಿ ಕೇಂದ್ರದಲ್ಲಿ ಇದ್ದೀವಿ ಅನ್ನೋ ಫೀಲ್ ಅವ್ರಿಗೆ ಬರಬಾರ್ದು. ಹಾಗಾಗಿ ಅವ್ರನ್ನ ಮಾತನಾಡ್ಸೋ ಸಂದರ್ಭದಲ್ಲಿ ಅವ್ರನ್ನ ಕೇಳಿದ್ವಿ, ಏನೊಂದು ಆಟ ಆಡುವಂತ ಸಾಮಾನುಗಳಿದ್ರೆ ಅವ್ರಿಗೊಂದು ವ್ಯವಸ್ಥೆ ಆಗುತ್ತೆ ಅಂತ. ಶಾಸಕರು ಕೂಡ ಇಲ್ಲೇ ಇದ್ರು, ಹಾಗಾಗಿ ನೇರವಾಗಿ ಅವರ ಮುಂದೆನೆ ಆ ಒಂದು ಕೆಲಸವನ್ನ ಮಾಡಿದ್ವಿ. ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ. ಹಾವು ಏಣಿ ಆಟ ಆಡುವಂಥದ್ದು, ಲೂಡೋ ಆಟ ಆಡುವಂಥದ್ದು, ಕ್ಯಾರಂ ಬೋರ್ಡ್ ಎಲ್ಲವನ್ನು ಕೂಡ ತರಿಸ್ಕೊಡ್ತಾರೆ. ಯಾಕಂದ್ರೆ ಮಕ್ಕಳೆಲ್ಲರೂ ಕೂಡ ಇವತ್ತು ಮನೆಯಿಂದ ಹೊರಗಡೆ ಬಂದು ತುಂಬಾ ಮಿಸ್ ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇಲ್ಲಿ ಅವ್ರನ್ನ ಮಾತಾಡ್ತೀನಿ, ಮಗು ಎತ್ಕೊಂಡು. ಅಮ್ಮ ನಮಸ್ತೆ, ಮಗುನ ಇಟ್ಕೊಂಡು ಇಲ್ಲಿ ಕಷ್ಟ ಆಗ್ತಿದ್ಯಾ ನಿಮ್ಗೆ?
ಇಲ್ಲ ಇಲ್ಲ. ನಾ ಮಾತಾಡುದಿಲ್ವಸಿ, ನಂಗೆ ಬೇಡ ಮಾರೈತಿ.
ತೊಂದ್ರೆ ಇಲ್ಲ. ನಾ ನೋಡಿ ಇಲ್ಲಿ ಅಜ್ಜಿ ಮೊಮ್ಮಗಳ ಜೊತೆಯಲ್ಲಿ. ಅಜ್ಜಿ ಮೊಮ್ಮಗಳ?
ನಾವು ಅಜ್ಜಿ ಮೊಮ್ಮಗಳೇ. ಹಾಂ, ಅಜ್ಜಿ ಮೊಮ್ಮಗಳು.
ಮೊಮ್ಮಗಳ ಇಲ್ಲಿ ಕಾಳಜಿ ಕೇಂದ್ರ ಎಲ್ಲ ಸಿಗ್ತಾ ಇದೆ ನಿಮ್ಗೆ?
ಹಾಂ, ಚಿಕ್ಕತೈತು ಸೀರೆ ಚಿಕ್ಕತಿದು. ಹಾಂ.
ನೋಡಿ ಇಲ್ಲಿ ಮಕ್ಕಳಿದ್ದಾರೆ, 150 ಜನ ಇಲ್ಲಿ ಇರುವಂತದ್ದು. ಎಲ್ಲರಿಗೂ ಕೂಡ ಅವಶ್ಯಕತೆ ಇರುವಂತ ಕೆಲಸಗಳು ಆಗ್ತಾ ಇದೆ. ಕಾಳಜಿ ಕೇಂದ್ರದಲ್ಲಿ ಇದ್ದಾರೆ ಅಂತಂದ್ರೆ ನೋಡಿ, ಕಾಳಜಿ ಕೇಂದ್ರದಲ್ಲಿ ಇರ್ಬೋದು, ಹೊರಗಡೆ ತೋರಿಸ್ತೀವಿ ಎಷ್ಟು ಮಳೆ ಆಗ್ತಾ ಇದೆ ಅಂತ ಹೇಳಿ. ನೋಡಿ ಇಲ್ಲಿ ಹೊರಗಡೆ ಹೋದಕ್ಕೂ ಕೂಡ ಆಗೋದಿಲ್ಲ. ಇಲ್ಲೇ ದೂರದಲ್ಲೇ ಇರುವಂತಹ shirur ಗ್ರಾಮಸ್ಥರು ಎಲ್ಲರೂ ಕೂಡ ಇಲ್ಲೂ ಕೂಡ ಒಂದಷ್ಟು ಜನ ಇದ್ದಾರೆ, ಅವ್ರನ್ನೂ ಕೂಡ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ನೋಡಿ ಇಲ್ಲಿ ಪ್ರತಿಯೊಬ್ರು ಎಲ್ಲರನ್ನೂ ಕೂಡ ಕರ್ಕೊಂಡ್ ಬಂದಿದ್ದಾರೆ. ಹಾ ಯಜಮಾನ್ರೆ, ನೀವು ಇಲ್ಲೇ ಇರೋದಾ? ಅಲ್ಲೆಲ್ಲ ನೀರ್ ತುಂಬಿಕೊಂಡಿದ್ಯಾ?
ಸರಿ, ಎಲ್ಲ ತುಂಬ ಹೋಗುತ್ತೆ ಸರ್.
ಕೆಳಗೆ ನೀರು ತುಂಬ್ಕೊಂಡಿನಿ.
ಹಾ ಹೇಳಿ ಅಜ್ಜಿ.
ಹೇಳುದಯ್ಯ, ನಮಗೆ ಬಂದು 4 ದಿನ ಆಯಿತು, ಒಂದು ಇಟ್ಟಿಟ್ಟು ನೀರಲ್ಲಿ ಬಿದ್ದಾಕಂಡು ನಮ್ಗೆ ಬರುವುದು.
ಹಾ
ಆಗ ಹಳಕ್ಕೆ ಹೋಗ್ಬಿಟ್ರೆ ಏನು ಮಾಡ್ಬೇಕಾಗ್ತಿದ್ದು? ಮಕ್ಕಳು ಮರಿ ತಗೊಂಡು ನಮ್ಗೊಂದು ಹಾದಿ ಮಾಡಿಕೊಡ್ಬೇಕು.
ಹಾ
ಮತ್ತು ಕರು ದನ ಕರು ಕಟ್ಟೋಕೆ ಹೋಗೋಕ್ಕಾಗೋದಿಲ್ಲ, ಎಲ್ಲ ಬಿಟ್ಟಿಗೆ ಬಂದಾಗಿದೆ.
ಹಾ ಈಗ ಎಂತ ಆಗ್ಬೇಕು ನಿಮ್ಗೆ ಹೇಳಿ? ಕೇಂದ್ರಕ್ಕೆ ಶಿಫ್ಟ್ ಮಾಡುವಂತ ಕೆಲಸಗಳನ್ನ ಮಾಡಲಾಗಿದೆ. ಈಗ ನಾನು ಒಂದು ಕಾಳಜಿ ಕೇಂದ್ರದಲ್ಲಿದ್ದೀನಿ. ಈ ಕಾಳಜಿ ಕೇಂದ್ರದಲ್ಲಿ 150 ಮಂದಿ ಇದ್ದಾರೆ. 150 ಮಂದಿ ಈಗ ನಾವು ಗಮನಿಸ್ತಾ ಇದ್ವಿ. ಎಲ್ಲರೂ ಕೂಡ ಈಗ ಏನು ಡೇಂಜರ್ ಝೋನ್ ಅಲ್ಲಿ ಇದ್ದಂಥವರನ್ನ ಈಗ ಅಲ್ಲಿ ಖಾಲಿ ಮಾಡಿಸಿ ಇಲ್ಲಿಗೆ ಕರ್ಕೊಂಡು ಬರುವಂತ ಕೆಲಸವನ್ನ ಮಾಡಲಾಗಿದೆ. ಇವರೆಲ್ಲರೂ ಕೂಡ ಕಾಳಜಿ ಕೇಂದ್ರದಲ್ಲಿರುವಂತ ಈಗ ನಿವಾಸ ಗ್ರಾಮಸ್ಥರು. ಇವರಿಗೆ ಆದಂತ ವಿಶೇಷವಾಗಿ ಪ್ರಾಥಮಿಕ ಚಿಕಿತ್ಸೆಯನ್ನ ಕೊಡೋದಕ್ಕೆ ಈ ಒಂದು ಕಾಳಜಿ ಕೇಂದ್ರದಲ್ಲಿ ಒಂದು ಪ್ರಾಥಮಿಕ ಚಿಕಿತ್ಸಾ ಒಂದು ಕೊಠಡಿಯನ್ನ ಕೂಡ ಇಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಡಲಾಗಿದೆ. ಅವ್ರಿಗೆ ಯಾವುದೇ ರೀತಿಯಂತ ಆರೋಗ್ಯದಲ್ಲಿ ಸಮಸ್ಯೆ ಆದ್ರೆ ಅವರಿಗೆ ತಕ್ಷಣಕ್ಕೆ ಸ್ಪಂದಿಸುವಂತ ಕೆಲಸ ಆಗುವ ನಿಟ್ಟಿನಲ್ಲಿ ಈ ರೀತಿಯಾಗಿ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರವನ್ನ ಕೂಡ ಇದೇ ಒಂದು ಕಾಳಜಿ ಕೇಂದ್ರದಲ್ಲಿ ತೆರೆಯಲಾಗಿದೆ. ಇಲ್ಲಿನ ಪ್ರತಿಯೊಬ್ಬರನ್ನು ಕೂಡ ಮಾತನಾಡಿಸುವಂತ ಕೆಲಸವನ್ನ ಮಾಡ್ತೀನಿ. ಯಜಮಾನ್ರೆ, ಯಾವ ಊರು, ಎಷ್ಟು ದಿವಸ ಆಯ್ತು ಇಲ್ಲಿಗೆ ಬಂದು?
ಇವತ್ತಿಗೆ 4 ದಿವಸ ಆಯಿತು ಇಲ್ಲೇ shirur. shirur
ಬೇಜಾರಾಗ್ತಾ ಇದೆಯಾ ಮನೆ ಬಿಟ್ಟು?
ಹೌದು, ಭಾಳ ಬೇಜಾರಾಗ್ತದೆ. ಎಲ್ಲ ಶಿರೂರದಲ್ಲಿ ಇರೋದು, ಗ್ರಾಮದಲ್ಲೇ ಇದೆ.
ಹಾ.
ಹೌದು, ಭಾಳ ಬೇಜಾರಾಗ್ತದೆ. ಮನೆಗೆ ಹೋಗ್ಲಿಕ್ಕೂ ಆಗೋದಿಲ್ಲ, ಒಂಥರ ಭಯ. ಹಿಂಗೆ ನೀರು ಒಂದೊಂದು ಸಲ ಉಕ್ಕಿ.